ಅಲ್ಲ, ಇದು ಎಣ್ಣೆಯಿಂದವ ಎಷ್ಟೊತ್ತಿಗೆ ಅಂದಾನ ಕೊಡ್ತಾರೋ, ಎಷ್ಟೊತ್ತಿಗೆ ಹೋಗಿ ಉಣ್ತೀವೋ ಅನ್ನಂಗಾಗೈತೆ ಗೈಸ್. ಇವತ್ತು ನಮ್ಮೂರಲ್ಲಿ ಈಶ್ವರನ ದೇವಸ್ಥಾನದ ಹತ್ರ ಅಂದಾನ ಇದೆ. ಸೊ ಅಲ್ಲಿ ಊಟ. ಅದಕ್ಕೆ ಆಂಟಿ ನೆನ್ನೆಯಿಂದ ಎಷ್ಟೊತ್ತಿಗೆ ಅದನ್ನೇ ಹೇಳ್ತವ್ರೆ, ಇವತ್ತು ಅಂದಾನ ಇವತ್ತು ಅಂದಾನ, ಇವಾಗ ಅಡುಗೆ ಮಾಡ್ತವ್ರೇನೋ ಅಂತ ಅಂದ್ಬಿಟ್ಟು ಹೇಳ್ತವ್ರೆ.
ಮಾಡ್ತಾರೆ, ಹೋಗಿ ನೋಡ್ತಾರೆ.
ಖುಷಿನೇ ಊರಲ್ಲಿ ಅಂದಾನ ನಡೀತಾ ಇದ್ರೆ ಹೋಗಿ ಊಟ ಮಾಡೋದೇ ಒಂಥರ ಖುಷಿ.
ಯಪ್ಪ, ಅಲ್ಲೆಲ್ಲ ಅನ್ಸ್ಕೊಂಡ್ಲು ಜಾರ ಎಲ್ಲ ಬೀಳ್ತೀಯ. ಶೀಟ್ ಹೋಗಿ ಮೊದ್ಲು ಮೊದ್ಲು ಶೀಟ್ ಹೋಗು.
ಏ ಇಲ್ಲ, ಖರ್ಚು ಕೊಟ್ನಲ್ಲಿ.
ಅಲ್ಲೆಲ್ಲ ಅನ್ಸ್ಕೊಳ್ಳು.
ಅಲ್ಲೆಲ್ಲ ಆಯ್ತು ತಗೊಳ್ಳಿ. ನೋಡ್ಕೆ ಬರಕ್ ಹೋಗ್ತಿದೀವಿ ಏನಂಬ.
ಹ್ಞೂ, ಮ್ಯಾನೇಜ್ಮೆಂಟ್ ಎಲ್ಲ ನಮ್ಮದೇ. ಅಲ್ಲೆಲ್ಲ ನೀಟಾಗಿ ಮಾಡೋರು ಏನು ಎತ್ತ ಅಂತ ಹೋಗಿ ಬೆಳಗ್ಗೆಯಿಂದ ನೋಡಿಲ್ಲ. ಮನೆ ಕೆಲಸದ ಬಿಸಿನಲ್ಲಿ ಹೋಗ್ಬಿಟ್ಟು ವಿಸಿಟ್ ಹಾಕ್ಬಿಟ್ಟು ವಿಸಿಟ್ ಹಾಕ್ಬಿಟ್ಟು ನೋಡ್ಕೊಂಡು ವಿಚಾರಿಸ್ಕೊ ಬರ್ತೀವಿ.
ಇವ್ರು ಒಂದೇ ತರ ಹೇಳ್ತಾರೆ.
ನಂದೇನಿಲ್ಲ, ಎಲ್ಲ ಆಂಟಿದೆ, ನಂದೇನಿಲ್ಲ ಅಲ್ಲೇನು.
ನಾ ಎಲ್ಲ
ಇವ್ರದ್ದೇ ಎಲ್ಲ ಮ್ಯಾನೇಜ್ಮೆಂಟ್ ಎಲ್ಲ ಅಲ್ಲಿ ಎಲ್ಲ ಅಂದಾನೆ. ನೆನ್ನೆ ಸಾಮಾನ್ ತೆಗಿಯಕ್ಕೆ ಹೋಗಿದ್ರು ಚಂದ್ರಾಪಟ್ಟಣಕ್ಕೆ.
ಹೋಗ್ಬಿಟ್ಟು ಬಂದು
ನೆನ್ನೆ ಸಿಕ್ಕೇ ಇಲ್ಲ ಕೈಗೆ.
ಸಾಮಾನ್ ತೆಗಿಯಕ್ ಹೋಗಿದ್ವಲ್ಲ,
ಅಡುಗೆ ಮಾಡೋಕ್ಕೆಲ್ಲ ಸಾಮಾನು ತೆಗಿಯಕ್ಕೆ ಹೋಗಿದ್ರು. ದೇವ್ರಿಗೆಲ್ಲ ಡೆಕೋರೇಷನ್ಗೆಲ್ಲ ಹೂವು ಅದು ಇದು ಏನೇನು ಬೇಕು ಬೇಡ ಅನ್ನೋದೆಲ್ಲ ಇವರೇ ತಗೊಬಂದಿದ್ದು.
ಎಲ್ಲ ಹೊಂಚ್ಪಟ್ಟು ಓಡಾಡೋದು ಸಾಕಾಗೋಯ್ತು ಓಡಾಡಿ.
ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ಏನು ಕೆಲಸ ಐತೆ ಅದೆಲ್ಲ ಮುಗಿಸ್ಬಿಟ್ಟು ಇಷ್ಟವರೆಗೂ ಅಲ್ಲೇ ಇದ್ದರು ದೇವಸ್ಥಾನ ಹತ್ರ. ನಾನೀಗ ಫೋನ್ ಮಾಡಿದೆ, ನಾನು ಬರ್ತೀನಿ ಬನ್ನಿ ಅಂತ ಅಂದ್ಬಿಟ್ಟು. ಅದಕ್ಕೆ ಈಗ ಬಂದರು. ಈಗ ನಾನು ಒಂದ್ಸಲ ಹೋಗ್ಬಿಟ್ಟು ಇವ್ರ ಜೊತೆ ಪಿ ಎ ವಿಸಿಟ್ ಕೊಟ್ಟು ಬರ್ತೀನಿ.
ಇವ್ರು ಮಾಡುವಾಗ ನಾನು ಪಿಯೆ, ನಾನು ಮಾಡುವಾಗ ಇವ್ರು ಪಿಯೆ. ಇದು ಹಾಕ್ಬೇಕಾ?
ಹಾಕಿ. ಏನು ತಗೊಳಕ್ ಬಂದ್ರಿ? ಏನು ಹರಕೆ ಆಗಿತ್ತು ಅಲ್ಲಿ ಜನಗಳಿಗೆ?
ಅವಲಕ್ಕಿ. ನಮ್ಮ ಮನೆಯವರು ಇಲ್ಲ, ನಮ್ಮ ಮನೆಯವರು ಪಾದಯಾತ್ರೆ ಹೋಗಿದ್ರಾ, ಅದಕ್ಕೆ ಪ್ರಸಾದ ಹೊಡೆದು ಎಲ್ರ ಮನೆಗೆ ಕೊಡ್ಬೇಕಲ್ವಾ ಚರ್ಪ್ ಮಾಡಕ್ಕೆ.
ನಾನೆಲ್ಲ ಅಲ್ಲೇ ಇದಕ್ಕೆ ಅನ್ಕೊಂಡೆ.
ಅಲ್ಲಿಗೆಲ್ಲ ಮಾಡಿಸಿದ್ವಿ ಐಟಮ್, ಏನು ಇಲ್ಲಿ ಮನೆಯಿಂದ ಏನು ತಗೋಂಗಿಲ್ಲ.
ಏನ್ ಬೇಕು?
ಅವಲಕ್ಕಿ ಕೊಡಿ ಹೆಂಗೆ?
ಅವಲಕ್ಕಿ ಅರ್ಧ ಕೆಜಿ ಮೂವತ್ತೈದು.
Hi guys, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಶಿವರಾತ್ರಿ ಹಬ್ಬ. ಇವತ್ತಿನ ಒಂದು ವಿಡಿಯೋ ಶಿವರಾತ್ರಿ ಹಬ್ಬದಾಗಿರುತ್ತೆ. ಕೆಲಸ ಎಲ್ಲ ಇವಾಗ ಟೈಮ್ ಬಂದು ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ನಾನು ಮತ್ತು ಆಂಟಿ ಇಬ್ಬರೂ ದೇವಸ್ಥಾನಕ್ಕೆ ಹೋಗೋಗಿರಲಿಲ್ಲ, ಹಾಗಾಗಿ ನಾವಿಬ್ಬರು ಹೋಗಿಲ್ಲ. ನಮ್ಮ ಹಸ್ಬೆಂಡು ಮತ್ತು ಮಕ್ಕಳೆಲ್ಲ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು ಬಂದರು. ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊ ಬಂದರು. ನೆಕ್ಸ್ಟ್ ಇವಾಗ ಸಂಜೆ ಈಶ್ವರ ದೇವಸ್ಥಾನಕ್ಕೆ ಹೋಗಬೇಕು. ನಮ್ಮೂರಲ್ಲಿ ಇವತ್ತು ಅನ್ನದಾನ ಇರುತ್ತೆ, ಸೊ ಅಲ್ಲಿ ಊಟಕ್ಕೆ ಹೋಗ್ತೀವಿ. ಸೊ ಅಲ್ಲಿನೂ ಪೂಜೆ ಮುಗಿಸಿರಲಿಲ್ಲ, ಸಂಜೆ ಪೂಜೆ. ಹಾಗಾಗಿ ಸಂಜೆ ಹೋಗ್ತಾರೆ ದೇವಸ್ಥಾನಕ್ಕೆ. ಕೆಲಸ ಎಲ್ಲ ಬೆಳಗ್ಗೆನೇ ಮುಗೀತು, ಎಲ್ಲ ಕ್ಲೀನ್ ಮಾಡಿಕೊಟ್ಟೆ, ದೀಪ ಹಚ್ಚಿದ್ರು. ಸೊ ನಾವಿವಾಗ ಏನೋ ತೊಗೋಬೇಕಾಗಿತ್ತು, ಅಂದರೆ ಅವಲಕ್ಕಿ ತೊಗೋಬೇಕಾಗಿತ್ತು. ಅಂಕಲ್ ಪಾದಯಾತ್ರೆ ಹೋಗಿದ್ದು, ಚರ್ಪಿಗೆ ಅಂದರೆ ಪ್ರಸಾದಕ್ಕೆ ಅವಲಕ್ಕಿ ಬೇಕಾಗಿತ್ತು ಅಂತ ಅಂದ್ಬಿಟ್ಟು ಗೇಟಿಗೆ ಬಂದ್ವಿ, ಅವಲಕ್ಕಿ ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಲ್ಲಿ ಪಿಂಕ್ ಕಲರ್ ಐತೆ ನೋಡಿ
ಇದಾ
ಬ್ಯಾಂಕ್ ತಲೆನೋವಾಯ್ತು.
ಬಾ ಇವ
ನೋಡಿ ಎಲ್ಲೆಲ್ಲ ಹೊಸ ಚೇಂಜ್ ಆಯ್ತೈತಿ, ಇದ್ ಬತ್ತೈತೆ
ಅದು ಆಗ್ಲೇ ಆಯ್ತು ಒಂದು ವರ್ಷ ಅದು ಹಂಗೆ.
ಅಲ್ಲ ಗೊತ್ತಾಯ್ತು, ಹಾಕಿರ್ಲಿಲ್ಲ, ನೋಡೇ ಇರ್ಲಿಲ್ಲಪ್ಪ. ಗೈಸ್ ಏನ್ ಗೊತ್ತಾ, ಇನ್ನೊಂದು ವಿಚಾರ ನಿಮ್ಗೆ ಹೇಳ್ಬೇಕು. ಏನಂತಂದ್ರೆ ಇವ್ರಿಗೆ ಮದ್ವೆ ಫಿಕ್ಸ್ ಆಯ್ತು.
ನಮ್ಮ ಅಳಮೈಗೆ ಏನ್ ಫಿಕ್ಸ್ ಬಿಡ್ತು.
ನಾವ್ ಅಂಗಡಿಗೆ ಬಂದಾಗೆಲ್ಲ ಹೇಳ್ತಾ ಇದ್ವಿ,
ಅಲ್ಲಲ್ಲಲ್ಲಲ್ಲಲ್ಲ.
ಖುಷಿ ಆಯ್ತೈತೆ ಅವ್ರಿಗೆ, ಎಷ್ಟು ಖುಷಿ ಆಯ್ತೈತೆ ನಮಗೂ ಅಷ್ಟೇ ಖುಷಿ.
ಒಂದು ಹೆಣ್ಣಿದ್ರೆ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಅಂತ ಅಂದ್ಬಿಟ್ಟು. ಯಾರು ಮಾಡಲಿಲ್ಲ. ಬಟ್ ಅವ್ರಿಗೊಂದು ಮದುವೆ ಫಿಕ್ಸ್ ಆಯ್ತು, ಒಂದು ಹುಡುಗಿ ಫಿಕ್ಸ್ ಆಯ್ತು.
ಪರಸ್ಪರ ಆಯ್ತಲ್ಲ ಆಗ್ಲೇ ಮೊನ್ನೆ ನೋಡಿದ್ರೆ ಪೆಪ್ಸಿ ತಬ ಬಾಟ್ಲದ ಪೆಪ್ಸಿಯ.
ನಿಂಗ್ ಮದ್ವೆ ಆಗನ್ಗೆ ಎಷ್ಟ್ ಖುಷಿ ಆಯ್ತೈತೆ ನಮಗೂ ಅಷ್ಟೇ ಖುಷಿ ಆಯ್ತೈತೆ ಬಿಡತ್ತಿಗೆ. ಹೆಣ್ಣು ಫಿಕ್ಸ್ ಆಯ್ತಲ್ಲ.
ಯಾವಾಗ ಎಂಗೇಜ್ಮೆಂಟ್?
ಎಂಗೇಜ್ಮೆಂಟ್ ಪಂಗೇಜ್ಮೆಂಟ್ ಅಂತದಿಲ್ಲ, ಸುಮ್ಮನೆ ತಾಳಿ ಕಟ್ಗೆ ಕರ್ಕ ಬಂದು ಬೀಗ್ರೂಟ ಮಾಡ್ತಿರೋದೆ.
ಒಂದ್ ನಡಿ ಮರ್ಕೊ ಬರೋಣ ತಿನ್ಕೊಂಡ್ ತಿನ್ಕೊಂಡು ಎಷ್ಟು ತಾನೆ ಸುಮ್ಮನೆ ಮುರ್ಕೊ ಬರೋಣ.
ಮೂವತ್ತು ರೂಪಾಯಿ. ಸುಮ್ ಸುಮ್ಮನೆ
ಹಾ ಮುರ್ಕೊ ಬರೋಣ.
ತಿನ್ನಿ ಫಸ್ಟು.
I ಮುರ್ಕೊಂಬ ಬಾ ತಿನ್ಕೊಂಡ್ ತಿನ್ಕೊಂಡು ಹೋಗೋಣ.
ನೋಡಿ, ನೀವು ಹದಿನೈದು ರೂಪಾಯಿ ಕೊಡ್ತಿದ್ದೀರಲ್ಲ, ಮೂವತ್ತು ರೂಪಾಯಿ ಕಣಂತ ಇಪ್ಪತ್ತು ರೂಪಾಯಿ ಕೊಟ್ರಲ್ಲ.
ಒಳ್ಳೆ ಇಲ್ವಲ್ಲ ಈಗ ಇಲ್ವೋ ಹತ್ತು ರೂಪಾಯಿ.
ಈಗ ನಮ್ಮ ಗೈಸ್ ಏನು ಗೊತ್ತಾ, ಅಂದವೇ ಬರಬೇಕಾದ್ರೆ ಆ ಅಂಗಡಿ ತಾಯಿಂದ
ಅಯ್ಯೋ ತಡಿಯ ಬರ್ತಾನ ಸೋಣ.
ಒಂದು ಪರಂಗ್ಲೆ ನೋಡಿದ್ವಿ, ಅದಾ ಮುರ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕೇಳಿದ್ವಿ ಅವ್ರನ್ನ.
ಮಾಡು ಸ್ವೀಟ್ ತಿನ್ನದ
ನಮ್ಮ ಐದುನ ಆಂಟಿ ಐಸ್ ಕ್ರೀಮ್ ಕೊಡ್ಸಿದ್ರು, ಮಾಡ್ಬೇಕಂತ ಮಾಡ್ತೀವಿ.
ತಣ್ಣಗಿರ್ಲಿ ಅಂತ. ಇನ್ ಬ್ಯಾಸ್ಗೆ ಸ್ಟಾರ್ಟ್ ಅಲ್ಲ, ಇನ್ ಎಷ್ಟ್ ತಿಂತೀವೋ ಗೊತ್ತಿಲ್ಲ.
ಗೈಸ್ ಇಲ್ಲೇ ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡಿದ್ವಿ. ಅವ್ರ ಅಮ್ಮಂಗೆ ಡೌಟ್ ಬಂತ ಏನೋ ಗೊತ್ತಿಲ್ಲ, ಏನು ಮಾಡ್ತಾ ಇದ್ದೀರ ಅವ್ರು ಗೊತ್ತಾಯ್ತಿಲ್ಲ, ನೋಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಅದ್ಲಿಸಿದ್ರು. ಬಟ್ ಈಗ ಅವ್ರನ್ನ ಕೇಳ್ಕೊಂಡೆ ಕುಯ್ಕೊಳ್ಳೋಣ ಅಂದ್ಬಿಟ್ಟು ಹೋಯ್ತಿದ್ವಿ. ಎರಡೈತು ಆಂಟಿ ಮನೆಗೂ ನಮ್ಮ ಮನೆಗೆ ಒಂದು ಆಂಟಿ ಮುರ್ಕೊಂಬ ಆಂಟಿ. ನಮ್ಮ ಡ್ಯಾಡಿ ಬೈಕ್ ಸ್ಟಾರ್ಟ್ ಮಾಡ್ತಾರೆ ಗೊತ್ತಾಗಲ್ಲ. ಬೇಗ ಬೇಗ ಬೇಗ,
ಇನ್ನು ಎರಡಾಗೆ ಈ ಕಡೆ
ಆಮೇಲೆ ಬರೋಣ ಬನ್ನಿ ಇನ್ನೊಂದು ದಿವಸ.
ಅಣ್ಣ ಕಾಲು ಅಳ್ಕೊಂಡು ರನ್ ಮಾಡ್ತಾನೆ ನಿಮ್ ಡ್ಯಾಡಿ.
ಡ್ಯಾಡಿ ಡ್ಯಾಡಿ ನೋಡಿದ್ರು ಏನೋ ಅಂದಿಲ್ಲ, ಸುಮ್ಮನಾದ್ರು.
ಸಂಜೆ ನರ ಕಳಿಸ್ಕೊಂತ ಕಣೆ
ನಿಧಾನಕ್ಕೆ ಬರ್, ಡ್ಯಾಡಿ ಬರ್ತಾರೆ, ಡ್ಯಾಡಿ ಡ್ಯಾಡಿ.
ಬಂದ್ಬಿಡ್ತಾನೆ. ಒಂದು ಅಂದ್ಬಿಟ್ಟು ಎರಡು ಮುರ್ಕ ಬಂದೆ ಅನ್ನೋಕು ಗುಂಡು.
ಸುಮ್ಮನಿರಡಿ ಗಳಿಕಾಕಟ್ಟಿ ಸುಮ್ಮನೆ.
ಸರಿ
ನೀನ್ ತಾನೇ ಎಷ್ಟೊತ್ತಕ ಆಗ್ತೀಯತಿ.
ಕುಕ್ಕುಸು. ಹ್ಮ್
ಇವೇನೇನು ಕಜ್ಜತ್ತವಲ್ಲ.
ಹಣ್ಣು ಚೆನ್ನಾಗಿ.
ಸಿಕ್ಕಾಪಟ್ಟೆ ಸಪ್ಪೆ ಹಣ್ಣು, ಸ್ವೀಟ್ ಇಲ್ಲ. ಕೈ ತೊಳೆದ್ರಾ? ಏ ಕೈ ತೊಳೆದ್ರಾ? ಕೈ ತೊಳೆದಲ್ಲ ಯಾಕೆ?
ಕೈ ಯಾಕೆ ತೊಳಿತಾರೆ?
ಕೈ ತೊಳೆದಲ್ಲ ಯಾಕೆ ಮುಕ್ತೆ ಅಂತ?
ಕೈ ಯಾಕೆ ತೊಳಿಬೇಕು?
ಹ್ಞೂ ಹ್ಞೂ ಸಪ್ಪೆ,
ಏನಿಗೆ ಮಾಡು, ಹಂಗೆ ಮಾಡು.
ಚೂರು ಸ್ವೀಟ್ ಇಲ್ಲ.
ಯಾರು ಮಾಡೋದು?
ಅಷ್ಟೊಂದೆಲ್ಲ ಶಿವಣ್ಣ ಗೇಟ್ ಅಷ್ಟೊಂದೆಲ್ಲ ಸುಮ್ಮನೆ ಕಷ್ಟಪಟ್ಕೊಂಡು ಅಲ್ಲಿ ಹೊಂಚಾಕೊಂಡು ಕಿತ್ಕೊಳ್ಳೋ ಕಣ್ಣ ಅಲ್ಲಿ ನಿಂತ್ಕೊಂಡು ಆಮೇಲೆ ಮುಂದಕ್ಕೆ ಬಂದು ಅವ್ರನ್ನ ಕೇಳೇ ಕುಯ್ಕೊಂಡು ಇಷ್ಟೊಂದೆಲ್ಲ ಕಷ್ಟಪಡ್ಬೇಕಾಯ್ತಾ?
ಹ್ಞೂ.
ಬಟ್ ಹೆಲ್ತಿಗೆ ಒಳ್ಳೇದು. ಸಪ್ಪೆ ಆದ್ರೆ ಸ್ವೀಟ್ ಆದ್ರೆ ಹೆಲ್ತಿಗೆ ಒಳ್ಳೇದು ತಾನೇ. ತಿನ್ನಿ ಇನ್ನೊಂದು ಪೀಸು. ಬಾಯಿ ರುಚಿ ಆಗ್ಬೇಕಾ?
ಬೇಡ, ರುಚಿ ಆಗ್ಬೇಕು, ತಿನ್ಬೇಕು. ರುಚಿ ಇಲ್ಬೇಕು, ಯಾಕೆ ತಿನ್ಬೇಕು?
ರುಚಿ ತಿಂದು ರುಚಿ ತಿಂದು ಆರೋಗ್ಯ ಕೆಡಿಸ್ಕೊಳ್ಳೋ ಬೇಡ. ಸಪ್ಪೆ ಆದ್ರೂ ಪರವಾಗಿಲ್ಲ, ಹೆಲ್ತಿಗೆ ಇಂಪಾರ್ಟೆಂಟ್. ಹೆಲ್ತ್ ನಾನು ತಿಂತಾ ಇದ್ದೀನಿ.
ಆಯ್ತು, ತಿನ್ನು.
ನಾನು ಅವಾಗಲಿಂದ ಎಷ್ಟು ಇದಕ್ಕೆ
ಅರ್ಧನೂ ತಿಂದಿಲ್ಲ.
ಎರಡನೇ ಪೀಸ್ ನೀನು ಕೈ ತೊಳೆದಲ್ಲ ಮುಟ್ಟಿದ್ದೆ ನಾನು ಮುಟ್ಟಲ್ಲ. ನೋಡಿ ಗೈಸ್, ನೋಡಿ ಗೈಸ್, ಏಕೆ ಕೈ ಕಡಿತಾವ? ಏ ಸಿಟ್ಟು ನನಗೆ ಹೆಂಗೆ ಹೊಡೆದ್ಬಿಟ್ರೆ ನಿನ್ಗೆ. ನೀನ್ ತಮಾಷೆಗೆ ತಮಾಷೆಗೆ ಅನ್ಕೊಂಡು ಜೋರಾಗಿ ಇಡ್ತೀಯ, ಹೊಡಿತೀಯ ಅಲ್ಲಿ.
ಇಡಿ ಬಿಡು.
ಸುಮ್ಮನೆ ಹೋಗು, ಹೊಡಿಬೇಡ. ನೀನ್ ಯಾಕೆ ನಿನ್ಗೆ ಕೊಟ್ಟಿದ್ದೀನಿ, ಹೊಡಿಬೇಡ.
ಹನ್ನೆರಡು ಕೇಳಿದ್ನ ಕೊಡುವಂತವ.
ನಾನೇ ನಿನ್ ಕೇಳಿದ್ ನಾವು ಸೀರಿಯಸ್ ಆಗಿ ಏನ್ ಆಯ್ತು.
ಸೀಟು.
ಏನ್ ಸಿಡ್ತಾರೆ? ಹೋಗ್ ಸಿಡ್. ನಿನ್ಗೆ ಒಂಥರ ಏನ್ ಮಾಡ್ತೀಯ, ಚಿಗ್ರಕಬಿಟ್ಟೆಲ್ಲ ಒಂದ್ ಚೂರೀಗ ಅದ್ರಂಗ ಆಡ್ತಾ ಇದೀಯ.
ವಾ.
ಏ ತಮಾಷೆಗೆ ತಮಾಷೆಗೆ ಅನ್ಕೊಂಡು ಸೀರಿಯಸ್ ಆಗಿ ಜೋರಾಗಿ ಏಟಾಗುತ್ತೆ, ಜೋರಾಗಿ ಗಿಂಟದು, ಜೋರಾಗಿ ಹೊಡಿಯೋದು. ತಮಾಷೆ ಅಂತಾರೆ ಯಾರಾದ್ರು?
ಅಂತಾರೆ.
ಬಾ ತಿನ್ ಬಾ, ನೋಡ್ ನಾನು ತಿಂತಾ ಇದೀನಿ.
ಇಡು. ನುಂಗು.
ನುಂಗಕ್ಕಾಗಲ್ಲ, ಅದನ್ನ ನುಂಗ್ಬೇಕು. ಹ್ಮ್ ರೀ ರೀ ಬಳೆ ಹೊಡೆದೋಯ್ತು ಗೈಸ್, ಬಳೆ ಹೊಡೆದೋಯ್ತು ರೀ. ಬನ್ನಿ ಇಲ್ಲಿ. ಸ್ಟಿಕ್ ಏನಾಯ್ತು? ಕ್ಯಾಮ್ರಾ ಸ್ಟಿಕ್ಕು ಎಲ್ಲಾದ್ರೂ ನೋಡ್ದ? ತಿನ್ನು ನಂಬಿಸು.
ಬೇಡ.
ಹ್ಞೂ ಹ್ಞೂ
ಬೇಕವಾ? ಹಾಂ, ಬೇಕಾ?
ಚೆನ್ನಾಗೈತೆ.
ಹಾಂ.
ಚೆನ್ನಾಗೈತಪ್ಪ. ರೀ ಕೈ ತೊಳ್ಕೊ, ಕೈ ತೊಳ್ಕೊಂಡು ಅವಳಿಗೆ ಕಟ್ ಮಾಡ್ಕೊಡು. ಕೈ ತೊಳಿ ಬೇಡ, ಹಂಗೆ ತಿಂದ್ಬಿಡು ಎಲ್ಲಾನು.
ಕೈ ಬೇರೆ ತೊಗೊಂತಾರ.
ಎಲ್ಲೆಲ್ಲಿಗೆ ಇಟ್ಕೊಂಡಿರ್ತೀಯ?
ಪುಟಾಣಿ ಬೇಡ, ದೊಡ್ಡದು ದಪ್ಪದಾಕು, ದಪ್ಪದ ಮಾಡು, ಅವರು ತಿನ್ನಕ್ಕಾಗಲ್ಲ.
ಅದು ಕಟ್ ಮಾಡಕ್ ನೋಡಿ.
ಇದ್ಯಾವ್ದು ಹೊಸ ಜೋಡಿ ಹೋಯ್ತೈತಲ್ಲ.
ಇದೆ.
ತಡಿ.
ನಾನೇ ಕಟ್ ಮಾಡ್ಕೊಡ್ಬೇಕು, ಹಣ್ಣು ತಗೊಬಂದು ಕೊಟ್ಟಿದ್ದಲ್ಲ ಅಂತ.
ನಿನ್ನ ತಮ್ಮ ಮುಟ್ಲೈತೆ ತಂದಿಬ್ರು ಮುಷ್ಲಿ ಹಂಗೈತಂತ
ಅಪ್ಪ ಇದು ಹೋಗ್ಬೇಕು, ಇದು ಇದು ಹೋಗ್ಬೇಕು.
ಅಲ್ಲವ?
ಅಪ್ಪ ಚುಚ್ಕೊಂಡು ತಿನ್ನೋದು ಈ ಥರ ಸರಿ ಇಷ್ಟಪ್ಪ ಮಾಡ್ಬೇಕು.
ಅಮ್ಮನ ಮುಷ್ಲಿ ಹಂಗೈತವ?
ಹಾಂ
ಅಮ್ಮನ ಮುಷ್ಲಿ ಹಂಗೈತೆ? ಮುಷ್ಲಿ ಹಂಗೈತೆ? ಅಮ್ಮನ ಮುಷ್ಲಿ ಹಂಗೈತೆ?
ಚೆನ್ನಾಗೈತೆ.
ಚೆನ್ನಾಗೈತಾ? ಅವ್ವ ತೆಗಿ ತಡಿಲ್ಲ.
ಚಂದ ಐತಿ. ಸುಮ್ಮನಿರಪ್ಪ.
ಆಯ್ತು ಚುಚ್ಬಿಟ್ಟು
ಇಲ್ಲಿ ನೋಡಿ, ಇಲ್ಲೆಲ್ಲ ಮಾಡ್ಕೊಂಡೆ ಕೈಯೆಲ್ಲ. ಕೊಡಿ.
ಅಮ್ಮ ಕಂಡೆ.
ಥೂ, ಹೋಗಲ್. ಖರ್ಚಿಫ್ ಕೊಟ್ಟಿದ್ನೆಲ್ಲ ತೊಳ್ಕೊ, ಸೀಟ್ಕೊ.
ಚಿಟ್ ಸೀಟಲ್ಲಿ
ಖರ್ಚಿಫ್ ಕೊಟ್ಟಿದ್ದೀನಿ. ಇದೆಲ್ಲ ಬಾಚಿಬಿಟ್ಟು ಬಾ, ಹೊರಗಡೆ ಹಾಕ್ಬಿಟ್ಟು ತಟ್ಟೆ ಒಳಗಡೆ ಹಾಕ್ಬಿಟ್ಟು ಬಾ.
ಅದು ಇನ್ನೂ ತಿನ್ಕೊ ಅಲ್ಲಿ.
ನಂಗೆ ಬೇಡ, ನಂಗೆ ಸಾಕು ಬಿಡು, ಸಾಕು ಸಾಕು, ನೀನು ತಿನ್ನು.
ತಿಂತೀರ ತಿನ್ನು.
Three four two two one two.
ನೀನು ಭಾರಿ ಚೆನ್ನಾಗಿ ಆಡ್ತಿ ಬಿಡು.
ಅಲ್ಲಿ ಕತ್ತೆ ಆಡ್ದಂಗೆ ಆಡ್ತೀಯ.
ನೀನು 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 ದೆವ್ವ.
ಅಲ್ಲ.
ಹಿಂಗೆ ಹಿಂಗೆ ಬ್ಯೂಟಿಫುಲ್ ವಸಂತ. ಇದು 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 ಹಿಂಗೆ ಮಾಡೋದ ಕೊಡಿ. ಸ್ಟಾರ್ಟಿಂಗ್ ಇದು ನಡ್ಕೊ ಬರೋದಿದು. ನೀನನ್ನು ವಂಡರ್ಫುಲ್ ಹಿಂಗೆ ಇಲ್ಲಿ ವಸಂತ ವಸಂತ ಸಾಂಗಿಗೆ ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ತೋಟದ ಹತ್ರ ರೆಡಿ ಆಗಿಬಿಟ್ಟು ಬಂದ್ವಿ. ತುಂಬ ದಿವಸದಿಂದ ಅನ್ಕೋತಾ ಇದ್ವಿ ಈ ಸಾಂಗಿಗೆ ಮಾಡಬೇಕು ಅಂತ ಅಂದ್ಬಿಟ್ಟು. ಎಷ್ಟು ಪ್ರಾಕ್ಟೀಸು ಅಂತ ಅಂದರೆ ಫಸ್ಟದೊಂದು ಮಾಡಿದ್ದೀವಲ್ಲ, ಅದು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದರು. ಇದಕ್ಕೇನು ಅಂತ ಗೊತ್ತಿಲ್ಲಪ್ಪ, ಅದಕ್ಕೆ ಜಾಸ್ತಿ ಪ್ರಾಕ್ಟೀಸೇ ತೊಗೊಳ್ಳಿಲ್ಲ. ಇದನ್ನು ಪ್ರಾಕ್ಟೀಸ್ ಮಾಡಿದ್ದಾರೆ, ಆದ್ರೂ ಮಾಡೋಕ್ಕೆ ಬರಲಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಮತ್ತು ಶಾರ್ಟ್ಸಲ್ಲೆಲ್ಲ ಪೋಸ್ಟ್ ಮಾಡಿದ್ದೀನಿ, ಅಷ್ಟು ಬ್ಯಾಡ್ ಕಮೆಂಟ್ ಯಾವುದು ಬಂದಿಲ್ಲ. ಜನ ತುಂಬ ಒಳ್ಳೆಯದಾಗೆ ತಗೊಂಡಿದ್ದಾರೆ, ತುಂಬ ಖುಷಿ ಆಯಿತು. ಬಟ್ ಫಸ್ಟ್ ಅಲ್ವಾ, ನನಗೆ ಅಂತ ಅಂದರೆ ಡ್ಯಾನ್ಸ್ ಬಗ್ಗೆ ಎಲ್ಲ ಗೊತ್ತು, ಮಾಡ್ತೀನಿ. ಇವ್ರಿಗೆ ಯಾವುದು ಟ್ರೈನಿಂಗ್ ಇಲ್ಲ, ಹೇಳ್ಕೊಡೋದು ಕಷ್ಟ, ಮತ್ತು ಇವ್ರಿಗೆ ಬೇಗನೆ ಕಲ್ತ್ಕೊಂಡು ಮಾಡೋದು ಸ್ವಲ್ಪ ಕಷ್ಟ. ಆದ್ರೂ ಟ್ರೈ ಮಾಡ್ತಾ ಇದ್ದಾರೆ ಇವಾಗ ಇವಾಗ. ಸೊ ಈ ಥರದ್ದೆಲ್ಲ ಸಾಂಗ್ ನಮ್ಮ ನಮ್ಮ ಯಜಮಾನ್ರ ಜೊತೆ ಮಾಡಬೇಕು ಅಂತ ಮುಂಚೆ ಎಲ್ಲ ಆಸೆ ಇತ್ತು. ಬಟ್ ಇವಾಗ ಅದಕ್ಕೆಲ್ಲ ಒಪ್ಕೊಂಡು ನನ್ನ ಜೊತೆ ರೀಲ್ಸ್ ಎಲ್ಲ ಮಾಡೋದಕ್ಕೆ ಬರ್ತಾರೆ. ನಾನು ಫೋರ್ಸ್ಫುಲಿ ಇವ್ರನ್ನ ರೀಲ್ಸ್ ಮಾಡೋದಕ್ಕೆ ಕರ್ಕೊಳ್ಳೋದು. ಇವಾಗ ಇವಾಗ ಹೆಂಗೆ ಅಂತಂದರೆ ಅವರೇ ನಾನು ಹೇಳಿದ ತಕ್ಷಣ ಸರಿ ಆಯಿತು ಅಂದ್ಬಿಟ್ಟು ಇಷ್ಟಪಟ್ಟು ನನ್ನ ಜೊತೆ ರೀಲ್ಸ್ ಮಾಡ್ತಾರೆ. ಸೊ ತುಂಬ ಖುಷಿ ಆಗುತ್ತೆ. ಟ್ರೈನಿಂಗ್ ಕೊಡಬೇಕಾದ್ರೆ ನನಗೆ ಟೈಮ್ ಬೇರೆ ಇವಾಗ ಎಷ್ಟು ಗೊತ್ತಾ, ಐದೂವರೆ ಆಗಿದೆ. ಕತ್ಲೆ ಆದರೆ ರೀಲ್ಸ್ ಚೆನ್ನಾಗಿ ಬರಲ್ಲ. ಅದೊಂದು ಕೋಪದಲ್ಲಿ ಸುಮ್ಮನೆ ಹಾಗೆ ಗಂಡ ಹೆಂಡ್ತಿ ಕ್ಲೋಸ್ ಆಗಿದ್ದಾಗ ಏನೋ ಏನೋ ಒಂದು ಮಾತೆಲ್ಲ ಸಿಟ್ಟಲ್ಲಿ ಬೈಯೋದು ಎಲ್ಲ ಮಾಡ್ತಾರೆ. ಸೊ ನನಗೂ ಹೇಳ್ಕೊಟ್ಟಿದ್ದು ಸರಿಯಾಗಿ ಮಾಡ್ತಾ ಇಲ್ವಲ್ಲ ಅಂತ ಅಂದ್ಬಿಟ್ಟು ಕೋಪದಿಂದ ಬೈದಿದ್ದೀನಿ. ನೀವು ಯಾರೇನೋ ತಿಳ್ಕೊಳಕ್ಕೆ ಹೋಗ್ಬೇಡಿ. ಹಿಂಗ ಅಂದ್ರಿ ಕೊಂಗ ಈಗ ಇಬ್ರುವೆ.
ಕ್ಯಾಮ್ರಾ ನೋಡು ದೊಡ್ಡ ಮೂದೇವಿ, ಕ್ಯಾಮ್ರಾ ನೋಡು ದೊಡ್ಡ ಮೂದೇವಿ, ಕ್ಯಾಮ್ರಾ ನೋಡೋದಾಗಿ ಒಳ್ಳೆ
ಕ್ಯಾಮ್ರಾ ಹೊಡೆದ್ರೇನು? ಏನ್ರಿ ಅದು ಮಾತಾಡೋದು?
ಆ ಕಡೆಗೆ ಥೂ, ಅತ್ತಗೆ ಹೋಗು ದೊಡ್ಡ ಮೂದೇವಿ, ಎಷ್ಟು ಸ್ಲೋ ಮಾಡ್ತಾ ಇದೀಯ ನೀನು. ಥೂ, ಹೋಗು, ಯಾವನಾರ ಉಗ್ಗಿತ ನನಗೆ ಮಕ್ಳಿಗೆ ಕೇಳಂಗೆ.
ನೀನು ಅವ್ನ ಅವ್ನ ಸೈಡ್
ಕ್ಯಾಮ್ರಾ ನೋಡಿ, ನನ್ ನೋಡು. ಆ ಕಡೆಗೆ ಹೋಗು, ಆ ಕಡೆಗೆ ಹೋಗು.
ಮತ್ತು ಅದು ನಾನು ತೋರಿಸ್ತಾ, ನೀನು ಒಬ್ಬ ನೋಡ್ಕೆ ನನಗೆ ತೋರಿಸಿದ್ರೆ ಒಂದು ಸ್ವಲ್ಪ ಗೊತ್ತಾಗುತ್ತಲ್ಲಿ.
ಸರಿ, ಆ ಕಡೆಗೆ ಹೋಗು, ಆ ಕಡೆಗೆ ಹೋಗು, ಆ ಕಡೆಗೆ ಮುಂದಕ್ಕೆ ಹೋಗು.
ನಾನು ಸ್ವಲ್ಪ ನೋಡ್ಕೆ ನನಗೆ ಗೊತ್ತಾ ಅರ್ಥ ಆಗುತ್ತೆ ನನಗೆ. ಹ್ಞೂ,
ಇದು ಬೇಡ, ನಿನ್ಗೆ ಬರಕ್ಕಲ್ಲ ಹಿಂಗಿದು. ಇಲ್ಲಿ
ಅದ ನನಗೆ ಒಂದು ಸ್ವಲ್ಪ ತೋರ್ಸಕ್ಕೆ ನೋಡ್ಕಿಂತ ಅದು ಆ ಸ್ಟೆಪ್ ಹೆಂಗೆ ಆಗ್ತದೆ ಗೊತ್ತಾಯ್ತಪ್ಪ.
ತಡಿ, ಹಿಂಗೆ ಮಾಡು, ಹಿಂಗೆ ಮಾಡು.
ನಾವು ಏನು ನೋಡ್ದಲ್ಲ, ನೀನು ಮಾಡು ಮಾಡೋದು ಹೆಂಗೆ ಮಾಡ್ತಾರೆ?
ಇಲ್ಲಿ ಈಗ ಇಲ್ಲಿ ಇಲ್ಲಿ ಇದನ್ನೇ ಮಾಡಿ ಇಲ್ಲಿ.
ಹಾಂ ಹ್ಞೂ.
ವಸಂತ ಎಲ್ಲ ಹೇಳ್ಕೊಟ್ಟು ಡ್ಯಾನ್ಸ್ ಮಾಡಿಸೋ ಅಷ್ಟರಲ್ಲಿ ಸಾಕಾಗೋಯ್ತು. ಆ ಟೈಮಲ್ಲಿ ಹೇಳಿದ ತಕ್ಷಣ ನೀಟಾಗಿ ಮಾಡಲಿಲ್ಲ ಅಂತಂದರೆ ಸಿಟ್ಟು, ಅದ್ರಲ್ಲಿ ನನಗೆ ಇನ್ನೂ ಹೆವಿ ಸಿಟ್ಟು. ಹೇಳಿದ ತಕ್ಷಣ ಯಾರೂ ಮಾಡಲ್ಲ, ಬಟ್ ಆ ಟೈಮಲ್ಲಿ ನನಗೆ ಸಿಟ್ಟು ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ, ಹಾಗಾಗಿ ಸ್ವಲ್ಪ ಹೆಗ್ರಾಡಿದ್ದು ಅಷ್ಟೇ. ಆ ರೀಲ್ಸ್ ನೋಡಿಲ್ಲ ಅಂತ ಅಂದರೆ ನಾನು ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ ಆ್ಯಂಡ್ ಶಾರ್ಟ್ಸಲ್ಲೂ ಕೂಡ ಹಾಕಿದ್ದೀನಿ, ಹೋಗಿ ಚೆಕ್ ಮಾಡಿ. ಎಡಿಟಿಂಗ್ ಎಲ್ಲ ಚೆನ್ನಾಗಿ ಮಾಡಿಬಿಟ್ಟು ಹಾಕಿದ್ದೀನಿ, ಹೆಂಗೋ ಮ್ಯಾನೇಜ್ ಮಾಡಿಬಿಟ್ಟು. ನೆಕ್ಸ್ಟ್ ಇವಾಗ ದೇವಸ್ಥಾನ ಹತ್ರ ಊಟ ಕೊಡ್ತಾರೆ ಅಂತ ಹೇಳಿದ್ನಲ್ವ, ಅಲ್ಲಿಗೆ ಹೋಗ್ತಾ ಇದ್ವಿ. ಆಂಟಿನ ನನ್ನ ಸ್ಯಾರಿ ನೋಡಿಕೊಂಡು ಅವರು ಮ್ಯಾಚಿಂಗ್ ಮಾಡ್ಕೊಂಡು ಒಂದು ಸೀರೆ ಉಟ್ಕೊಬಂದಿದ್ದಾರೆ. ನಾವು ಡ್ರೆಸ್ಸಲ್ಲಿ ಹೋಗಬೇಕು ಅಂತ ಅಂದ್ಕೊಂಡಿದ್ದು, ಜಸ್ಟ್ ಊಟಕ್ಕಲ್ವಾ ಅಂತ. ಆಂಟಿ ನಾನು ಎಡಿಟಿಂಗ್ ಮಾಡ್ಕೊಂಡು ಕೂತ್ಕೊಂಡೆ, ತೋಟದಿಂದ ಬಂದಿದ್ದ ತಕ್ಷಣ ಅದೇ ಸೀರೆಯಲ್ಲಿದ್ದೆ, ಹಾಗಾಗಿ ಸೀರೆಯಲ್ಲೇ ಹೋಗೋಣ, ನಾನು ನಿನ್ನ ಥರದ ಸೀರೆ ಹಾಕೋತೀನಿ ಅಂತಂದರು. ಸೊ ಹಾಗಾಗಿ ಸರಿ ಆಯಿತು, ಹೋಗಿ ಊಟ ಮಾಡ್ಕೊಬರೋಣ ಬಿಡಿ, ಹಾಕೋ ಹೋಗಿ ಅಂತ ಅಂದೆ. ನೆಕ್ಸ್ಟ್ ಇವಾಗ ದೇವಸ್ಥಾನದ ಹತ್ರ ಬಂದ್ವಿ, ಅನ್ನದಾನ ನಡೀತಾ ಇತ್ತು, ವೇಟಿಂಗಲ್ಲೇ ನಿಂತ್ಕೊಂಡಿದ್ವಿ ನೋಡಿಕೊಂಡು. ಊಟ ಎಲ್ಲ ಆಯಿತು, ಇವಾಗ ಮನೆಗೆ ಹೋಗ್ತಾ ಇದ್ವಿ. ಊಟ ಚೆನ್ನಾಗಿತ್ತು, ದೇವ್ರ ಪ್ರಸಾದ ಅಲ್ವಾ, ಚೆನ್ನಾಗಿದ್ದೇ ಇರುತ್ತೆ. ಸೊ ಓಕೆ, ಇಷ್ಟನ್ನು ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವ್ಲಾಗ್. Thank you.